ಶ್ರೀ ಗುರು ಸಾರ್ವಭೌಮರ ಮಹಿಮೆಯಲ್ಲಿ ಒಂದಾದಂತಹ ಯುದ್ಧರಂಗದಲ್ಲಿಯೂ ರಾಯರ ಸತ್ವ ಪರೀಕ್ಷೆ. ಗುರು ರಾಘವೇಂದ್ರರು ಜಗತ್ತಿನ ಮೂಲೆ ಮೂಲೆಯಲ್ಲಿಯೂ ತುಂಬಿಕೊಂಡಿದ್ದು, ಎಲ್ಲರಿಗೂ ಪ್ರಾರ್ಥನೆ ಮಾಡಿದಾಗ ವಿಪತ್ತಿನಿಂದ ಪಾರು ಮಾಡುತ್ತಿದ್ದಾರೆ. ಒಮ್ಮೊಮ್ಮೆ ಭಕ್ತರ ಯೋಗ್ಯತೆಯನ್ನ ಪರೀಕ್ಷಿಸಲು ಅವರ ಭಕ್ತಿಯನ್ನ ಪರೀಕ್ಷಿಸುತ್ತಾರೆ. ಅನಂತರ ಯೋಗ್ಯ ಫಲವನ್ನ ಕೊಡುತ್ತಿರ್ತಾರೆ. ಇಂತಹ ಒಂದು ಘಟನೆ ಯುದ್ಧ ರಂಗದಲ್ಲಿ ನಡೆಯುತ್ತೆ. ಜಪಾನ್ ಮತ್ತು ಭಾರತೀಯ ಯೋಧರ ನಡುವೆ ಈ ಹಿಂದೆ ಭಯಂಕರ ಗುಂಡಿನ ಕಾದಾಟ ನಡೀತಾ ಇರುತ್ತೆ. ಅನೇಕರು ಅದರಲ್ಲಿ ಮಡಿದಿರ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಯೋಧನೊಬ್ಬನು ಅದರಲ್ಲಿ ಭಾಗವಹಿಸುತ್ತಾನೆ. ಅರಕಾನ ಹಿಲ್ಸ್ ಸ್ಕೀಮ್ನಲ್ಲಿದ್ದ ಈತ ಯೂನಿಟ್ ಪದ್ಧತಿಯ ಪ್ರಕಾರ ಎಲ್ಲರಿಗೂ ರೇಷನ್ ಕೊಟ್ಟಾಗಿರುತ್ತೆ. ನಿಗದಿ ಮಾಡಿದ ಸಮಯಕ್ಕೆ ಸ್ಕೀಮ್ ಪ್ರಾರಂಭವಾಯಿತು. ಜಪಾನ್ ಮತ್ತು ಭಾರತ ಇವುಗಳ ನಡುವೆ ಭಯಂಕರ ಗುಂಡಿನ ತೂರಾಟ ಪ್ರಾರಂಭವಾಗುತ್ತದೆ. ಇಂಥ ಯುದ್ಧದ ಸಮಯದಲ್ಲಿ ಹೊರಗಿನಿಂದ ಯಾವ ವ್ಯಕ್ತಿಯೂ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಒಬ್ಬ ಮುಸಲ್ಮಾನ್ ಮೌಲಿಯು ಆ ಯೋಧನ ಹತ್ತಿರ ಬಂದು, ಅಪ್ಪ, ನಾನು ನಾಲ್ಕು ದಿನಗಳಿಂದ ಉಪವಾಸ ಬಿದ್ದಿದ್ದೇನೆ, ಶರೀರ ಕ್ಷೀಣವಾಗಿದೆ, ನಡೆಯಲೂ ಕೂಡ ಶಕ್ತಿ ಇಲ್ಲ, ತುಂಬ ಹಸಿವಾಗಿದೆ, ನನಗೆ ತಿನ್ನಲಿಕ್ಕೆ ಕೊಡು ಎಂಬುದಾಗಿ ಕೇಳಿದ. ಆಗ ಅವನ ವಿಚಾರವನ್ನು ತಿಳಿದ ಯೋಧನಿಗೆ ಅಯ್ಯೋ ಪಾಪ ಎನಿಸಿತು. ಆಗ ಆ ಯೋಧನು ತನಗೆ ಸರ್ಕಾರದಿಂದ ಕೊಟ್ಟಿರುವಂತಹ ಆಹಾರದಲ್ಲಿ ಅರ್ಧ ಪೌಂಡ್ ಬ್ರೆಡ್ಡನ್ನು ಅವನಿಗೆ ಕೊಡ್ತಾನೆ. ಆತನು ಅಲ್ಲೇ ತಿಂದು ಮುಗಿಸ್ತಾನೆ. ಮತ್ತು ನೀನು ದೇವರನ್ನು ನಂಬು, ದೇವರು ನಿನಗೆ ಸುಖವನ್ನ ಕೊಡುವನು, ಆತನನ್ನು ಪ್ರಾರ್ಥಿಸು ಎಂದು ಹೇಳು ಹೇಳಿದಂತೆ ಮುಸಲ್ಮಾನ್ ಮೌಲಿಯು ಆಕಾರ ಬದಲಾಗುತ್ತೆ. ಒಬ್ಬ ಯತಿಯ ವೇಷ ಕಾಣಿಸಿಕೊಳ್ಳುತ್ತೆ. ಆ ಯತಿಯು ನಗು ನಗುತ್ತಾ ತುಸು ಮುಂದೆ ಹೋಗಿ ಅದೃಶ್ಯನಾಗ್ತಾನೆ. ಯೋಧನು ತನ್ನ ಕಣ್ಣನ್ನು ತಾನು ನಂಬನಾಗ್ತಾನೆ. ಅಷ್ಟು ಹೊತ್ತಿಗೆ ಮೇಲಿನ ಅಧಿಕಾರಿಗಳು ಅಲ್ಲಿ ಬರ್ತಾರೆ. ಆಗ ಈತನಿಗೆ ಅವರು ಸರ್ಕಾರಿ ರೇಷನನ್ನು ಪಬ್ಲಿಕ್ಕಿಗೆ ಕೊಡಲು ಬರುವುದಿಲ್ಲ, ನೀನು ಹೇಗೆ ಕೊಟ್ಟೆ ಎಂದು ತಕರಾರು ತೆಗಿತಾನೆ. ಹಾಗೆ ಮಾಡಿದ್ದಕ್ಕೆ ಯೋಧನ ಎದೆಗೆ ರಿವಾಲ್ವರನ್ನ ಇಡುತ್ತಾರೆ. ಆಗ ಆ ಯೋಧನು, ನನಗೆ ಸಿಕ್ಕ ಆಹಾರದ ಮೇಲೆ ಯಾರ ಹಕ್ಕೂ ಇಲ್ಲ, ಇದನ್ನು ನಾನು ಸ್ವತಃ ತಿನ್ನಬಹುದು ಅಥವಾ ಯಾರಿಗಾದರೂ ಕೊಡಬಹುದು ಎಂದು ಹೇಳಿದ ಮೇಲೆ ಅವರು ರಿವಾಲ್ವರನ್ನ ಹಿಂದಕ್ಕೆ ತೆಗೆಯುತ್ತಾರೆ. ಅದೇ ದಿನ ರಾತ್ರಿ ಆ ವಿಶ್ರಾಂತಿ ಪಡೆಯುತ್ತಿರುವಾಗ ಗುರು ರಾಘವೇಂದ್ರ ಯತಿಗಳು ಆತನಿಗೆ ಕನಸಿನಲ್ಲಿ ತೋರಿಕೊಳ್ತಾರೆ. ನಿನ್ನ ಪತ್ನಿ ಊರಿನಲ್ಲಿ ನಿನಗೆ ಅಪಾಯವಾಗದಂತೆ ಮಾಡೆಂದು, ಯುದ್ಧ ಮಾಡಿ ಸುಖವಾಗಿ ಬರಲೆಂದು ನನಗೆ ಪ್ರಾರ್ಥಿಸುತ್ತಾಳೆ. ನೀನೆಂಥವನು ಎಂದು ತಿಳಿದುಕೊಳ್ಳಲು, ನಿನ್ನನ್ನು ಪರೀಕ್ಷೆ ಮಾಡಲು ನಾನು ಬಂದಿರ್ತೇನೆ. ನಾನು ಬಂದೆ, ಅದರಲ್ಲಿ ನೀನು ಗೆದ್ದೆ. ಯುದ್ಧದಲ್ಲಿಯೂ ನಿನ್ನ ನಿನ್ನ ಸ್ಕೀಮ್ ಗೆಲ್ಲುವುದು, ಸುಖವಾಗಿ ಊರಿಗೆ ಮುಟ್ಟುವೆ ಎಂದು ಹೇಳಿದಾಗ ಅವನಿಗೆ ಆಶ್ಚರ್ಯವಾಗುತ್ತೆ. ಗುರು ರಾಘವೇಂದ್ರರ ಮೇಲೆ ಅತ್ಯಂತ ಭಯಭಕ್ತಿ ಉಂಟಾಗಿ ಅತ್ತು ಬಿಡ್ತಾನೆ. ಅನಂತರ ಈ ಸ್ಕೀಮಿನಲ್ಲಿ ಆತ ತುಂಬ ಮುಂದೆ ಇದ್ದರೂ ಗುರು ರಾಯರ ಅನುಗ್ರಹದಿಂದ ಗುಂಡಿಗೆ ಬಲಿಯಾಗದೆ ಗೆದ್ದು ಬರ್ತಾನೆ. ಮರಳಿ ತನ್ನ ಊರಿಗೆ ಹೊರಟು ಪತ್ನಿಯೊಂದಿಗೆ ತನ್ನ ಕನಸನ್ನ ಹೇಳಿದಾಗ ಅವಳಿಗೆ ಗುರು ರಾಘವೇಂದ್ರರು ಎಷ್ಟು ಕರುಣೆಯುಳ್ಳವರೆಂದು ಗೊತ್ತಾಗುತ್ತದೆ. ಈ ರೀತಿ ರಾಘವೇಂದ್ರರು ಅನೇಕ ವೇಷಗಳಿಂದ ಬಂದರೂ ಭಕ್ತರು ಪರೀಕ್ಷಿಸಬಹುದು. ಆದರೆ ಭಕ್ತನು ಸ್ವಾರ್ಥ ತ್ಯಾಗ ಮಾಡಿ ಅದನ್ನು ಗೆಲ್ಲಬೇಕು. ತ್ಯಾಗದಿಂದ ಶಾಂತಿ ಪ್ರಾಪ್ತಿಯಾಗುತ್ತದೆ. ಈ ಶಾಂತಿಯಿಂದಲೇ ಸುಖ ಉಂಟಾಗುತ್ತದೆ. ಈ ಸುಖವೇ ನಿರಂತರ ತೃಪ್ತಿಯನ್ನ ಕೊಡುವುದು. ಆದುದರಿಂದ ನಿತ್ಯ ತೃಪ್ತಿ ಉಂಟಾಗುತ್ತದೆ ಗುರುರಾಯರ ಅನುಗ್ರಹದಿಂದಲೇ ಎಂಬುದನ್ನು ವಾಚಕರು ಮರೆಯಕೂಡದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.